ನಾವು ನಾವು ಹೇಳಿದ್ವಿ Manamohan Singh ಅವ್ರಿಗೆ, ಅವತ್ತಿನ ಕೆಲವು ಕಾಂಗ್ರೆಸ್ ಲೀಡರ್ಸು ನಮ್ಮ ಜೊತೆಗೆ ಬಂದಿದ್ರು, ಟ್ರಿಬ್ಯುನಲ್ ಕೊಡೋಕ್ಕಿಂತ ಮೊದಲು ನಮ್ಗೆ ಕುಡಿಯೋ ನೀರು ಕೊಡ್ರಿ ಅಂತ. ಟ್ರಿಬ್ಯುನಲ್ ಕೊಟ್ಟರು, ಟ್ರಿಬ್ಯುನಲ್ ಅದ ಬೇಗ ರಿಪೋರ್ಟ್ ಬರೋಂಗೆ ಮಾಡಲಿಲ್ಲ. ಮೋದಿಯವ್ರು ಬಂದ ನಂತರ ನಾವು ನಾಲ್ಕು ವರ್ಷದಾಗ ಹದಿನಾಲ್ಕಕ್ಕೆ ಬಂದರು, ಹದಿನೆಂಟಕ್ಕೆ ನಾವು ರಿಪೋರ್ಟ್ ತಗೊಂಡು ಹತ್ತೊಂಬತ್ತರಾಗ ಅದನ್ನು ಗೆಜೆಟ್ ಪೇ ಮಾಡಿ ಇಪ್ಪತ್ತನೇ ಇಸ್ವಿ ಒಳಗೆ ಕ್ಲಿಯರೆನ್ಸ್ ಕೊಟ್ಟು ಇಪ್ಪತ್ತೆರಡನೇ ಇಸ್ವಿ ಒಳಗೆ ಡಿ ಪಿ ಆರ್ ಅಪ್ರೂವಲ್ ಮಾಡಿ, ಈಗ ಅಲ್ಲಿ ವೈಲ್ಡ್ ಲೈಫ್ ಇದೆ ಅಂತ ಇವರು ಹೇಳಿಲ್ಲ. ಮೊದಲ ಮೂವತ್ತೊಂದನೇ ತಾರೀಕು ಮೀಟಿಂಗ್ ಇದೆ, ಜುಲೈ ಮೂವತ್ತೊಂದಕ್ಕೆ ಇದು ಮೀಟಿಂಗ್ ಆದದ್ದು, ಯಾರು ಹೇಳಿಲ್ಲ ನಮಗ. ಕರ್ನಾಟಕ ಸರ್ಕಾರಕ್ಕೆ ಬರ್ತದೆ ನೋಟಿಸ್, ನಮಗೆ ಬರೋದಿಲ್ಲ. ಮತ್ತು ಇದು ಅಫಿಷಿಯಲ್ ಮಟ್ಟದಲ್ಲಿ ನಡೆದಿದ್ದು, ಇದು ಮಂತ್ರಿ ಮಟ್ಟದಲ್ಲಿ ನಡೆದಿಲ್ಲ, ಅಫಿಷಿಯಲ್ ಮಟ್ಟದಲ್ಲಿ ನಡೀತಿರುವಂಥ ಸಭೆ ನಮಗೆ ಮಾಹಿತಿ ಕೊಡ್ಲಾರ್ದ ಮಾಡಿದ್ದೆಲ್ಲ ನಾವು. ನೀವು ಒಂದು ನೀವು ಉಲ್ಟಾ ಮಾಡಿರಿ. ನೀವು Sonia Gandhi ಏನು ಹೇಳಿದ್ರು, ಒಂದು ಹನಿ ನೀರು ಕೊಡೋದಿಲ್ಲ ಕರ್ನಾಟಕಕ್ಕೆ ಅಂತ ಹೇಳಿದ್ರು. ಮತ್ತು ಅಲ್ಲಿ ಗೋಡೆ ಕಟ್ತೀವಿ ಅಂತ ತಿಳ್ಕೊಂಡು ಟ್ರಿಬ್ಯುನಲ್ಗೆ ಬರೆದು ಕೊಟ್ಟವ್ರು ಯಾರು? ಹರಿತಾ ಇರುವಂಥ ನ್ಯಾಚುರಲ್ ಫ್ಲೋ ಬಂದ್ ಮಾಡಿದರು ಕಾಂಗ್ರೆಸ್ ಪಾರ್ಟಿಯವರು. ಇವತ್ತು ಈ ರೀತಿ ಮಾತನಾಡ್ತಾ ಇದ್ದಾರೆ. ಇವರಿಗೆ ವಿಷಯ ಅಟೆನ್ಷನ್ ಡೈವರ್ಟ್ ಮಾಡೋದು ಬೇಕಾಗಿದೆ. ನಾನು ಅದಕ್ಕೆ ನಾನು ಡೈವ ನನ್ನ ದೃಷ್ಟಿಯಿಂದ ನಾನು ಡೈವರ್ಟ್ ಮಾಡಿಸ್ಕೊಡೋದಿಲ್ಲ. ನಾನು ಹೇಳೋದು ಉತ್ತರ ಕೊಡ್ರಿ ನೀವು. ಅವ್ರ ಸಿ ಡಿ ಅದ, ಇವ್ರ ಸಿ ಡಿ ಅದ, ಬಂದು ಒಂದೂವರೆ ವರ್ಷ ಆಯ್ತಲ್ರಿ, ಏನು ಮಾಡ್ತಾ ಇದ್ದೀರಿ ನೀವು? ಅಂದ್ರೆ ಹೆದರಿಕೆ ತೋರಿಸುವಂಥ ಪ್ರಯತ್ನ ನಮ್ಮ ಎಲ್ಲ ನಾಯಕರು, ಅದು ವಿಜಯೇಂದ್ರ ಅವರು, ಅಶೋಕ್ ಅವರು, ನಮ್ಮ ಎಲ್ಲ ಎಂ ಪಿಗಳು, ಎಲ್ಲ ಪ್ರಮುಖರು ಹೇಳಿದ್ದಾರೆ. ನಾ ನೀವೇನಿದ್ರು ನೀವು ಬಿಡುಗಡೆ ಮಾಡ್ರಿ, ಎನ್ಕ್ವೈರಿ ಮಾಡ್ರಿ. ನೀವು ಬಂದು ಒಂದೂವರೆ ವರ್ಷ ಆಯ್ತು. ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಯ ಸಾರ್ವಜನಿಕ ಲೆಕ್ಕಪತ್ರ ಲೆಕ್ಕಪತ್ರ ಸಮಿತಿದ್ದು ಈಗ ನಿಮ್ಗೆ ಒಂದೂವರೆ ವರ್ಷ ಏನು ಮಾಡ್ತಾ ಇದ್ರಿ? ಎಲ್ಲ ಏನಿದೆ ಹೆದರಿಸ್ಲಿಕ್ಕೆ ನೋಡುವಂಥ ಒಂದು ತಂತ್ರ ಆಗಿದೆ. ಮತ್ತು ನಾನು ಸ್ಪಷ್ಟ ಹೇಳ್ತೀನಿ, ಈ MUDA ಕೇಸ್ನಲ್ಲಿ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಮತ್ತು ಬೇರೆ ಬೇರೆ ಎರಡು ಮೂರು ಏನು ರೂರಲ್ ಡೆವಲಪ್ಮೆಂಟ್ ಎಲ್ಲ ಆಗಿದ್ದಾವೆ, ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಂಪೂರ್ಣವಾಗಿ ಇವರ ಕೈ ಇದೆ. ಅವರ ಒಂದು ಗೊತ್ತಿದ್ದೂ ಸಹಿತ ಆಗಿರುವಂಥ ಒಂದು ತಪ್ಪು. ಅದಕ್ಕೆ ಗಣಪ ಅವರಿಗೆ ಸದ್ಬುದ್ಧಿ ಕೊಡಲಿ ಅಂತ ಹಾರೈಸ್ತೇನೆ.
ಸರ್, ಈಗ ಸಿಎಂ ರೇಸ್ ವಿಚಾರ ಈಗ ಆರ್ ವಿ ದೇಶಪಾಂಡೆ ಮಾತಾಡಿದ್ರು, DK Shivakumar ಒಳ ಮಾತು, ಈಗ MB Patil ಅವರು ನಾನು ಸಿಎಂ ಆಗ್ಬೇಕಂತ ಹೇಳ್ತಾರೆ.
ಅದೇ ಈಗ ಅವರು ನಮ್ಗೆ ಹೇಳ್ತಾರ. ಮತ್ತೆ ಇನ್ನೊಂದು ನಾ ಹೇಳೋದು, ಸರ್ಕಾರದ ಒಳಗಿನ ದಾಖಲೆಗಳನ್ನ ಕೊಡ್ತಾ ಇರೋರು ಯಾರು? ಇವತ್ತು ಯಾರ್ಯಾರೋ ಏನೇನು ಮಾತಾಡ್ರಿ, ಎಲ್ಲದಕ್ಕೂ ನಾನು ರಿಯಾಕ್ಟ್ ಮಾಡಕ್ ಹೋಗಲ್ಲ, ನನಗದು ಇಚ್ಛೆನೂ ಇಲ್ಲ, ಯಾಕಂದ್ರೆ ಡೈವರ್ಟ್ ಆಗೋದು ಬೇಡ. ಇವೆಲ್ಲ ನಡೆದಾವಲ್ಲ, ರೂರಲ್ ಡೆವಲಪ್ಮೆಂಟ್ದಾಗ ಆದದ್ದು, ಮೂಡಾದಾಗ ಆಗಿದ್ದು, ಹೂಡ ಆಮೇಲಿಂದ ವಾಲ್ಮೀಕಿ ಬೋರ್ಡ್ನಲ್ಲಾಗಿದ್ದು, ಖರ್ಗೆ ಅವ್ರ ಕುಟುಂಬಕ್ಕೆ ಲ್ಯಾಂಡ್ ಕೊಟ್ಟಿರುವಂಥ ದಾಖಲೆಗಳನ್ನ ಯಾರು ಕೊಟ್ರ? ಕಾಂಗ್ರೆಸ್ದವರು ಕೊಟ್ರ. ಇದನ್ನ ತಿಳ್ಕೊಳ್ಳಿ ಫಸ್ಟ್ ಅವ್ರ.